ನಮಸ್ತೆ ಗೆಳೆಯರೇ, Sri Ranga Media ಗೆ ಸ್ವಾಗತ ಸುಸ್ವಾಗತ. ಈ ಪ್ರಪಂಚದಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕಾದರೆ ನಾವೆಲ್ಲರೂ ಕೂಡ ಪ್ರಯಾಣವನ್ನು ಮಾಡಿಯೇ ಮಾಡುತ್ತೇವೆ. ಅದು ಕಾಲ್ನಡಿಗೆಯಲ್ಲಿ ಆಗಿರಬಹುದು, ವಾಹನದಲ್ಲಿ ಆಗಿರಬಹುದು. ಆದರೆ ಆ ಪ್ರಯಾಣವನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ವಿಘ್ನಗಳು ಬರದಲೇ ಇರಬೇಕು ಅಂದರೆ ನಾವು ಈ ಸ್ತೋತ್ರವನ್ನು ಪಠಣವನ್ನು ಮಾಡಿಕೊಂಡು ಹೊರಟರೆ ಖಂಡಿತವಾಗಿಯೂ ಕೂಡ ನಮಗೆ ಯಾವುದೇ ವಿಘ್ನಗಳು ಬರದಲೇ ನಾವು ಆ ಸ್ಥಳವನ್ನು ತುಂಬ ಜಾಗರೂಕತೆಯಿಂದ ನಾವು ತಲುಪುತ್ತೇವೆ. ಆ ಸ್ತೋತ್ರ ಯಾವುದು ಎಂದರೆ ಗರುಡ ಸ್ತೋತ್ರ. ಕುಂಕುಮಾಂಕಿತವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮೋ ನಮಃ. ಅಂದರೆ ಈ ಶ್ಲೋಕದ ತಾತ್ಪರ್ಯವು ಈ ರೀತಿಯಾಗಿದೆ. ಗರುಡನು ಕುಂದ ಪುಷ್ಪದಂತೆ ಹಾಗೂ ಚಂದ್ರನಂತೆ ಶುಭ್ರನಾಗಿರುತ್ತಾನೆ. ಈ ಬಿಳುಪು ಸಾತ್ವಿಕದ ಸ್ವಭಾವದ ಗುರುಪು. ರಜಸ್ತಮೋ ಗುಣವನ್ನು ಮೀರಿ ಸದಾ ಸತ್ವಗುಣದಲ್ಲಿದ್ದು ಸದಾಕಾಲ ಶಾಂತನಾಗಿರುತ್ತಾನೆ. ಗರುಡನು ಪಕ್ಷಿಗಳೆಲ್ಲ ರಾಜನಂತೆ ಇರುತ್ತಾನೆ. ಗರುಡನ ಕೃಪೆಯಿಂದಲೇ ಎಲ್ಲ ಪಕ್ಷಿಗಳು ಆಕಾಶದಲ್ಲಿ ಸಂಚರುತ್ತ ಸಂಚರಿಸುತ್ತವೆ. ಗರುಡನ ಅನುಗ್ರಹದಿಂದಲೇ ಎಲ್ಲ ಪಕ್ಷಿಗಳು ಬದುಕಿರುತ್ತವೆ. ತಮಗೇನಾದರೂ ಆಪತ್ತು ಒದಗಿದಾಗ ಪಕ್ಷಿಗಳು ಎಲ್ಲವೂ ಕೂಡ ಗರುಡನನ್ನೇ ಶರಣಾಗತಿಯನ್ನು ಹೊಂದುತ್ತವೆ. ಗರುಡನು ಮಹಾವಿಷ್ಣುವನ ಶುಭವಾಹನ. ತನ್ನ ಭಕ್ತರನ್ನು ಕಾಪಾಡಲು ಮಹಾವಿಷ್ಣುವು ತನ್ನ ಭಕ್ತ ವಲ್ಲಿಗೆ ಕೂಡಲೇ ಹೋಗಿ ಸೇರಬೇಕಾದರೆ ಗರುಡನು ಸದಾ ಸಿದ್ಧನಾಗಿರುತ್ತಾನೆ. ಭಕ್ತಾಗ್ರಣಿಯು ಸೇವೆಗೆ ಸದಾ ಸಿದ್ಧನೂ ಆಗಿರುವ ಗರುಡನು ನಮಗೆ ಎಲ್ಲ ವಿಧವಾದ ವಿಘ್ನಗಳನ್ನು ದೂರವನ್ನು ಮಾಡುತ್ತಾನೆ. ಆದ್ದರಿಂದ ಆ ಗರುಡನನ್ನು ಸ್ಮರಿಸುವುದರಿಂದ ಅಂಥವರಿಗೆ ಸಕಲ ಸಂಪತ್ತುಗಳು ಒದಗುತ್ತವೆ ಹಾಗೂ ಸಕಲ ವಿಪತ್ತುಗಳೂ ಕೂಡ ದೂರವಾಗುತ್ತವೆ. ಯಾರು ಈ ಶ್ಲೋಕವನ್ನು ಜಪಿಸುವುದರಿಂದ ಅವರಿಗೆ ಜನ್ಮ ಜನ್ಮಾಂತರದ ಜನ್ಮಾಂತರದಲ್ಲಿ ಇರತಕ್ಕಂಥ ಸರ್ಪದೋಷವು ಎಲ್ಲವೂ ಕೂಡ ಪರಿಹಾರವಾಗುತ್ತವೆ. ಇದರ ಪಾರಾಯಣದಿಂದ ಸರ್ಪದ ವಿಷ ದೋಷವೂ ದೂರವಾಗುತ್ತದೆ ಹಾಗೂ ಸರ್ಪಗಳ ಕಾಟವೂ ಕೂಡ ನಾಶವಾಗುತ್ತದೆ. ಈ ಗರುಡನ ಸ್ಮರಣೆಯಿಂದ ಸರ್ವ ರೋಗಗಳೂ ಕೂಡ ಪರಿಹಾರ ಆಗಿ ನಮಗೆ ಯಾವುದೇ ವಿಘ್ನಗಳು ಬರದಲೇ ಇರುವಾಗೆ ಆ ಗರುಡ ಮಹಾರಾಜನು ನಮ್ಮನ್ನು ಸದಾಕಾಲ ರಕ್ಷಣೆಯನ್ನು ಮಾಡುತ್ತಾನೆ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.